ಎಸ್, ಇಲ್ಲಿ ಏನಾಗಿದೆ ಅಂದ್ರೆ ಪ್ರತಿಯೊಂದಕ್ಕೂ ವಿರೋಧ ಅವ್ರದೇ ಇದೆ ಅಲ್ಲಿ.
ಅದು ಗೊತ್ತು.
ಅವ್ರ ಜೊತೆನಲ್ಲಿ ಈಗ ದಲಿತ ಸಮುದಾಯದಲ್ಲೇ ಒಂದಷ್ಟು ಜನ ಅವರ ಫಾಲೋವರ್ಸ್ ಇರ್ತಾರೆ. ಅವ್ರು ಏನ್ ಮಾಡ್ತಾರೆ, ವಿರೋಧ ಮಾಡ್ತಿದ್ದಾರೆ. ಇಲ್ಲಿ ಸಾರ್ವಜನಿಕರು ಯಾರೂ ಕಂಪ್ಲೇಂಟ್ ಮಾಡಿಲ್ಲ. ಮಾಡಿರೋದು ಯಾರು? ಶಿಕ್ಷಣ ಇಲಾಖೆಯಿಂದ ಆ ಸ್ಕೂಲ್ ಮಾಸ್ಟರ್ ಮತ್ತೆ ಬಿ ಒ ಇಬ್ಬರು ಮಾಡಿದ್ದಾರೆ. ಅದು ಬಿಟ್ಟರೆ ಸಾರ್ವಜನಿಕವಾಗಿ ಯಾರೂ ವಿರೋಧ ಮಾಡ್ತಿಲ್ಲ. ಅಲ್ಲಿ ವಿರೋಧ ಮಾಡ್ತಾ ಇರೋದು ಯಾರು? ಈ ಬೀಡಾ ಶ್ರೀನಿವಾಸ್ ಅಂತ ಹೇಳಿದ್ರಲ್ಲ, ದಲಿತ ಸಮುದಾಯದಲ್ಲೇ ಒಂದು ಸಂಘಟನೆ ಅಧ್ಯಕ್ಷನಾಗಿ ಅವನು ವಿರೋಧ ಮಾಡ್ತಿದ್ದಾನೆ. ಅಲ್ಲಿ ಸುಮಾರು ಒಂದು ಹದಿನೈದು ಇಪ್ಪತ್ತು ಸಂಘಟನೆಗಳ ಅಹಿಂದ ಒಕ್ಕೂಟಗಳ ಒಂದು ಸಂಘಟನೆ ಏನಿದೆ ಅದು ಅಹೋರಾತ್ರಿ ಈಗ ಒಂದು ಹತ್ತು ದಿನದಿಂದ ಧರಣಿ ಸಹ ಮಾಡ್ತಾ ಇದ್ದಾರೆ. ಪ್ರತಿದಿನ ಧರಣಿ ಮಾಡ್ತಿದ್ದಾರೆ. ಆದರೂ ಅಲ್ಲಿ ಎಚ್ಚೆತ್ಕೊಂತ ಇಲ್ಲ. ಆಮೇಲೆ ಪ್ರತಿಯೊಂದು ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗಳಿಗೆಲ್ಲನೂ ಲೆಟರ್ ಮೂಲಕ ಆ ಒಂದು ಮನವಿನೂ ಮಾಡಿದ್ದಾರೆ, ಅದನ್ನು ತೆರವುಗೊಳಿಸ್ಬೇಕಂತ. ಆದರೂ ಇದುವರೆಗೂ ಯಾವುದೇ ಒಂದು ಕ್ರಮ ಆಗಿಲ್ಲ. ಇದಕ್ಕೆಲ್ಲ ಇಂಡೈರೆಕ್ಟ್ ಆಗಿ ಶಾಸಕರ ಒಂದು ಕೈವಾಡ ಇದೆ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಾಗಿ ಅವರ ಶಾಸಕರು ಅದು ಎಷ್ಟು ಮಾತ್ರ ಅವ್ರ ಕೈವಾಡ ಇದೆಯೋ ನಮಗೆ ಗೊತ್ತಿಲ್ಲ, ಬಟ್ ಅವರ ಒಂದು ಫಾಲೋವರ್ಸ್ ಏನಿದ್ದಾರೆ ಅವರು ಇದಕ್ಕೆ ವಿರೋಧ ಮಾಡ್ತಾ ಇದ್ದಾರೆ, ಅಲ್ಲಿ ಅದನ್ನ ತೆರವುಗೊಳಿಸ್ಬೇಕು.
ಸರ್, ದಲಿತ ಸಚಿವರುಗಳಿದಾರಲ್ಲ, ಯಾರಿಗಾದ್ರೂ ಒಂದು.
ಹಾದಿಯಲ್ಲಿ ಮತ್ತು ಅವರ ಸಂವಿಧಾನ ಅಡಿಯಲ್ಲಿ ನಮ್ಗೆ ಸಿಗಬೇಕಾದ ಹಕ್ಕುಗಳು ಸಹ ಪಡ್ಕೊಳ್ಳೋಕ್ಕೆ ನಾವು ಇವತ್ತು ಶಿಕ್ಷಣ ಸಂಘಟನೆ ಹೋರಾಟ ಮುಖಾಂತರ ನಾವು ಹಕ್ಕನ್ನು ಪಡ್ಕೊತಾ ಇದ್ದೀರಿ. ಆ ರೀತಿ ಹೀಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವಾಗ ನಮ್ಮ ನಮಗೆಲ್ಲರಿಗೂ ಇವತ್ತು ಏನು ಪ್ರಾಣಿ ಪಕ್ಷಿಗಳಿಗೆ ಬದುಕಲು ಹಕ್ಕು ಕೊಟ್ಟಿದ್ದಾರೆ, ಅದೇ ರೀತಿ ಇವತ್ತು ಮನುಷ್ಯನಿಗೂ ಬದುಕಲು ಹಕ್ಕಿದೆ ಹೇಳಿ ಒಂದು ಸುದೀರ್ಘವಾಗಿ ಆಲೋಚನೆ ಮಾಡಿ ಕಾನೂನು ಅಡಿಯಲ್ಲಿ ಸಂವಿಧಾನ ಬರ್ಕೊಟ್ರು. ಈ ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರಿಗಳು ಶೂಟು, ಬೂಟು, ಪ್ಯಾಂಟು ಮತ್ತು ಉದ್ಯೋಗ ಪಡೆದುಕೊಂಡು ಇವತ್ತಿನ ದಿನ ಚಿಂತಾಮಣಿ ಟೌನು ಶಾ ಬಾಲಕರ ಶಾಲೆ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಳಿಗೆ ಒಂದು ಅಪಮಾನ ಮಾಡಿ, ಅವಮಾನ ಮಾಡಿ, ಒಂದು ಕೊಳಚ ಬಟ್ಟೆಯಿಂದ ಮುಚ್ಚಿ ಅಪಮಾನ ಮಾಡಿದ್ದಾರೆ. ಅದಕ್ಕೆ ಇವತ್ತಿನ ದಿನ ನಮ್ಮ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸುವುದವರು ದಯವಿಟ್ಟು ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಿಕೊಡ್ಬೇಕೆಂದು ನಾವು ಪತ್ರಿಕೆ ಮಾಧ್ಯಮದಲ್ಲಿ ವಿಚಾರವನ್ನು ನಾವು ತಿಳಿಸ್ತೀರಿ. ಏನಾರ ಒಂದು ಪಕ್ಷ ಕೊಳಚೆ ಬಟ್ಟೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಚೆ ಬಟ್ಟೆಯನ್ನು ತೆರವು ಮಾಡಲಿ ಅಂದರೆ ನಾವು ಈ ಮುಂದಿನ ದಿನಗಳಲ್ಲಿ ಭಾರಿ ಜನ ಸಮೂಹದಲ್ಲಿ ಒಂದು ಭಾರಿ ಬೃಹತ್ ಪ್ರತಿಭಟನೆ ಮಾಡ್ತೀರಿ. ಅಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಒಂದು ಅವಮಾನ ಆಗಬೇಕು, ಅವ್ರಿಗೆ ನಾಚಿಕೆ ಆಗಬೇಕು ಅಂತ ಹೇಳ್ತಾ ಈ ಮಾತನ್ನು ತಿಳಿಸ್ತೀನಿ. ಏನು ಇವತ್ತಿನ ದಿನ ಆ ಭಾಗದಲ್ಲಿ ಒಬ್ಬ ಎಂ ಸಿ ಸುಧಾಕರ್ ಅವರು ಉನ್ನತ ಸಚಿವರಾಗಿದ್ದಾರೆ, ಅವ್ರಿಗೂ ಅರಿವಿಲ್ಲ, ಅವ್ರಿಗೂ ಮಾನ ಮರ್ಯಾದಿಲ್ಲ. ಇವತ್ತು ಅಲ್ಲಿ ಒಬ್ಬ ಅಂಬೇಡ್ಕರ್ ಅವರ ಅನ್ಯಾಯ ಅನ್ಯಾಯಗಳು ಇವತ್ತು ಅಂಬೇಡ್ಕರ್ ಅಭಿಮಾನಿಗಳು ಇವತ್ತು ಅಲ್ಲಿ ಅಂಬೇಡ್ಕರ್ ಟ್ಯಾಕ್ಸ್ ಉದ್ಘಾಟನೆ ಮಾಡಿದ್ದಾರೆ. ಅಂಬೇಡ್ಕರ್ ಅಪಮಾನ ಮಾಡ್ತಕ್ಕಂಥ ನಾವು ಕಣ್ಣಲ್ಲಿ ಯಾವ ಥರ ನೋಡೋದು, ನಾವು ಅವ್ರ ಸಹಕಾರ ಮಾಡೋಣ, ಅವ್ರ ಜೊತೆ ಕೈ ಜೋಡಿಸೋಣ ಒಂದು ಜ್ಞಾನ ಇಲ್ಲ, ಒಬ್ಬ ಅರಿವಿಲ್ಲ. ಅಲ್ಲೇ ಆ ಭಾಗದ ಉನ್ನತ ಶಿಕ್ಷಣ ಅವರಿಗೆ ನಾವು ಹೇಳಿದ ಈ ಸಂಘಟನೆ ವತಿ ಅವ್ರಿಗೆ ಧಿಕ್ಕಾರವನ್ನು ಕೂಗ್ತಾ ಇದ್ರಿ. ಏ ಮಿನಿಸ್ಟ್ರೇ, ನಿಮ್ಗೆ ಮಾನ ಮರ್ಯಾದಿದ್ರೆ, ನಿಮ್ಗೆ ಜ್ಞಾನವಿದ್ದರೆ, ನಿಮ್ಗೆ ಅರಿವಿದ್ರೆ ಇಮಿಡಿಯೇಟ್ಲಿ ಇವತ್ತೇ ನೀವು ಎಚ್ಚೆತ್ತುಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಳಿಗೆ ಮುಚ್ಚಿರ್ತಕ್ಕಂಥ ಕೊಳಕ ಬಟ್ಟೆಯನ್ನು ನೀವು ತೆರವು ಮಾಡಿಸ್ಬೇಕು. ಇಲ್ಲವಾದರೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮನ್ನು ಗೆಟಪ್ ಹಾಕಿ ನಿಮ್ಮ ಮನೆ ಮುಂದೆ ದೊಡ್ಡ ಬೃಹತ್ ಪ್ರತಿಭಟನೆ ಹೋರಾಟ ಮಾಡ್ತಾರೆ ಅಂತ ಹೇಳಿ ನಾವು ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಪುತ್ಥಳಿ ಆವರಣ ಮಾಡಿರೋದು, ಅನಾವರಣ ಮಾಡಿರೋದು ನಿಜ. ಅನಾವರಣ ಮಾಡಿದಿ ಮಾಡಿದೀವಿ ಅಂತೇಳಿ ಅರೋರಾತ್ರಿ ನೀವು ಅನಾವರಣ ಮಾಡಿದ್ದೀರಾ ಅಂತೇಳಿ ನಮಗೆಲ್ಲ ಪೊಲೀಸ್ ಸ್ಟೇಷನ್ಗಳಿಂದ ಮತ್ತೆ ಬೇರೆ ಬೇರೆ ಕಡೆಯಿಂದ ಸುದ್ದಿ ಬಂತು. ಆಗ ನಾವೇನು ಹೇಳಿದ್ವಿ, ಪದ್ಯ ಮತ್ತೆ ಪತ್ರಿಕಾಗೋಷ್ಠಿ ನಾವು ಆನೇಕಲಲ್ಲಿ ಕರೆದ್ವಿ. ಕರೆದು ಯಾರೂ ಆ ಥರ ಮಾಡಲಿಲ್ಲ. ಮುಂಜಾ ಮುಂಜಾನೆ ಹೋಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪುತ್ಥಳಿನ ಆವರಣ ಅನಾವರಣ ಮಾಡಿದ್ದೀವಿ, ಹಾಗಾಗಿ ನಾವೇ ಮಾಡಿರೋದಂತ ಪತ್ರಿಕಾಗೋಷ್ಠಿ ಕರೆದ ಮೇಲೆ ಎಲ್ಲ ಪೊಲೀಸರು ನಮ್ಮನ್ನು ಹದಿನೈದು ಜನದ ಮೇಲೆ ನಮ್ಮನ್ನು ಎಲ್ಲ ನೋಟಿಸ್ ಕೊಟ್ಟು ನಮ್ಮನ್ನು ಅಲ್ಲಿ ಬರಮಾಡ್ಕೊಂಡ್ರು. ಆಗ ನಾವು ಹೋಗಿ ಅಲ್ಲಿ ಹೋಗಿ ಹೇಳಿದ್ವಿ. ಸುಮಾರು ರಾತ್ರಿ ಒಂಬತ್ತುವರೆಗೆ ಒಂದು ಹೆಣ್ಣು ಅಂತ ಗೊತ್ತಿಲ್ಲದೇ ಚಿಂತಾಮಣಿ ಪೊಲೀಸ್ ಟೌನ್ ಪೊಲೀಸರು ನಮ್ಮನ್ನು ಕರೆದು ಎರಡು ಅವರ್ ಎಂಕ್ವೈರಿ ಮಾಡಿದ್ದಾರೆ. ಯಾವ ಸಂವಿಧಾನದಲ್ಲಿದೆ ಸರ್ ಎರಡು ಅವರ್ ನೈಟು ಹೆಣ್ಮಕ್ಳು ಕರ್ಕೊಂಬಂದು ಎಂಕ್ವೈರಿ ಮಾಡೋಂಥದ್ದು? ಅದು ನೆಸಸರಿ ಇರಲಿಲ್ಲ. ಆದರೂ ಅವ್ರು ನಮ್ಮನ್ನು ಎರಡು ಅವರ್ ಕರೆದು ನಮ್ಮನ್ನು ಹದಿನೈದು ಜನದಲ್ಲಿ ನಮ್ಮನ್ನು ಒಂದು ನೋಟಿಸ್ ಕೊಟ್ಟು ನಮ್ಮನ್ನು ಬರಮಾಡಿಕೊಂಡು ಒಂಬತ್ತುವರೆಯಿಂದ ರಾತ್ರಿ ಹತ್ತುವರೆ ತನಕ ನನಗೆ ಎನ್ಕ್ವೈರಿ ಸ್ಟಾರ್ಟ್ ಮಾಡಿದ್ರು. ನಾವು ಇರೋದು ಹೌದು ಸ್ವಾಮಿ, ನಾವೇ ಇಟ್ಟಿರೋದು ಅದನ್ನ ಅಂತೇಳಿ ನಾವು ಒಪ್ಕೊಂಡ್ವಿ. ಒಪ್ಕೊಂಡಿದ್ದಾದ್ಮೇಲೆ ಏನಾಯಿತು, ನಾವು ಕೋರ್ಟಿಂದ ಸ್ಟೇನು ತೊಗೊಂಬಂದ್ವಿ. ಸ್ಟೇ ಬಂದಾದ್ರೂ ನಮ್ಮ ಮೇಲೆ ಎಫ್ ಐ ಆರ್ಗಳು ಮಾಡಿದ್ರು. ನಾವು ಅದೇನು ದೇಶದ್ರೋಹ ಕೆಲಸ ಮಾಡಿದ್ದು ಗೊತ್ತಿಲ್ಲ. ಎಲ್ಲ ಜಾತಿ ಜನಾಂಗದ ಒಂದು ಮಹಾನಾಯಕ, ಇಡೀ ಇಡೀ ಸಂ ಸಂವಿಧಾನನೇ ಇಲ್ಲ ಅಂತ ಇರುವಂಥ ಜಾಗದಲ್ಲಿ ನಾವು ಅಂಬೇಡ್ಕರ್ ಪುತ್ಥಳಿಯನ್ನು ನಿರ್ಮ ಅನಾವರಣ ಮಾಡಿರೋದು ಇದು ತಪ್ಪಾ? ಇದು ಯಾವ್ದು ಯಾವುದ್ರಲ್ಲಿ ತಪ್ಪಿದೆ? ಎಲ್ಲ ನಮಗೆ ಈ ದೇಶದಲ್ಲಿ ಗಾಳಿ ಬೆಳಕು ಎಲ್ಲ ಯಾವ ಥರ ನಮಗೆ ಹಕ್ಕಿ ಹಕ್ಕಿಗಳೆಲ್ಲ ಹಾರಾಡ್ತಾ ಇದೆ, ಆ ಥರ ಎಲ್ಲ ಒಂದು ಸ್ವತಂತ್ರ ಕೊಟ್ಟಿರೋಂಥ ಮಹಾನ್ ಗಣ್ಯ ವ್ಯಕ್ತಿಗೆ ಶಾಮಿಯಾನ ಯಾಕೆ ಮುಚ್ಚಿದಿರಲ್ಲ ಅಂತೇಳಿ ನಾವು ಇದನ್ನು ಪ ಪತ್ರಿಕಾಗೋಷ್ಠಿ ನಾವು ಕರೆದಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ತೆರವು ತೆರವು ಮಾಡಲಿಲ್ಲ ಅಂತ ಹೇಳಿದ್ರೆ ನಾವು ಉಗ್ರವಾದ ಹೋರಾಟ ಮಾಡ್ತೀವಿ. ಹೆಣ್ಣು ಮಕ್ಕಳು ಹೆಚ್ಚಿನ ಜನ ಸೇರಿ ನೈಟ್ ಅರೋರಾತ್ರಿ ಧರಣಿ ಇಟ್ಕೊಳ್ಳೋಣ ಅಂತೇಳಿ ನಾವು ಮಾಡ್ತಾ ಇದ್ವಿ. ಈಗ ಈಗ ಆಲ್ಮೋಸ್ಟ್ ಎಲ್ಲ ನಡೀತಿದೆ ಸರ್. ಅವ್ರ ಜೊತೆ ನಾವು ಪಾಲ್ಗೊಳ್ತೀವಿ. ಈ ಶಾಮಿನ ಬಿಚ್ಚ ಮುಚ್ಚಬೇಕು, ಮುಚ್ಚಿರೋದನ್ನ ತೆರವುಗೊಳಿಸ್ಬೇಕು. ಆಮೇಲೆ ಏನಲ್ಲಿ ಸಚಿವರು ಯಾರಿದ್ದಾರೆ ಅವ್ರ ಮೇಲೆ ಉಗ್ರವಾದ ಅವ್ರ ಮನೆ ಮುಂದೆನೆ ಹೋಗಿ ಅವ್ರನ್ನ ಹೋರಾಟ ಮಾಡ್ತೀವಿ. ನಮ್ಮ ಹಕ್ಕುಗಳನ್ನ ನಾವು ಪಡ್ಕೋತೀವಿ, ಶಾಮಿನನ್ನ ತೆಗಿಸ್ತೀವಿ. ಅವ್ರು ತೆಗಿಲಿಲ್ಲ ಅಂತ ಪಕ್ಷದಲ್ಲಿ ನಾವೇ ಹೋಗಿ ತೆರವು ಮಾಡುವಂಥ ಕಾರ್ಯನ ನಾವು ಹಮ್ಕೋತಾ ಇದ್ದೀವಿ. ಈಗ ಇಷ್ಟೇ ಇಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. Thank you.
Reddy ಸಮುದಾಯ ಹಾಂ ಅವರಿಗೆ ಹೇಳ್ತಾ ಇದ್ದೆ, ಅವರಿಗೆ ಮೊದಲನೇ ಆಗಬೇಕು, ಅವ್ರಿಗೆ ನಾಚಿಕೆ ಆಗಬೇಕು, ಅವ್ರ ಮಾನ ಮರ್ಯಾದೆ ಇಲ್ಲ ಅವ್ರಿಗೆ.
ಹಂಗೆ ಹೇಳಿ, ಅವ್ರನ್ನೇ ಡೈರೆಕ್ಟಾಗಿ ಹೇಳಿ. ಯಾಕೆ ಯಾಕೆ ಹೇಳ್ತಾರೆ?
ಆ ಭಾಗದ ಅವ್ರ ಜೊತೆಲಿ ಕೆಲವು ಕಿಡಿಗೇಡಿಗಳು, ಪೋರ್ಟೆಂಟ್ಗಳು, ಏಟ್ಪಾಟುಗಳು ಮತ್ತು ಗುಲಾಮರು ಮತ್ತು ಮತ್ತು ಅವರು ಅವರಿಂದ ಬಕೀಟಿಯಲ್ಲಿ ಕೆಲಸ ಮಾಡ್ತಾರೆ. ಅವರಿಗೆ ಹುನ್ನಾರ ಕೆಲಸ ಸಾಹೇಬ್ರಿಗೆ ಅಪಮಾನ ಮಾಡಿರುತ್ತೆ. ಈ ವಿಚಾರವನ್ನು ಖಂಡಿಸಿ ಈಗಾಗಲೇ ನಾಲ್ಕು ತಿಂಗಳಿಂದ ಅವರಿಗೆ ಸಾಹೇಬ್ರಿಗೆ ಅಪಮಾನ ಮಾಡಿ ಮಳೆ ನೀರು ಗಾಳಿ ಎಲ್ಲ ಬಿಟ್ಟು ಅಪಮಾನ ಮಾಡಿ ಕೊಲ್ಚೆ ಬಟ್ಟೆ ಸುತ್ತಿ ಅಪಮಾನ ಮಾಡವ್ರೆ.
ಈ ನಾಲ್ಕು ತಿಂಗಳಿಂದ ನೀವು ಮೇಂಟೈನ್ ಮಾಡ್ತಾ ಇದ್ದೀರಾ.
ನಾಲ್ಕು ತಿಂಗಳು ನಾವು ಈಗಾಗಲೇ ಈಗಾಗಲೇ ಅನಿರ್ದಿಷ್ಟ ಕಾಲ ದೀರ್ಘಾವಧಿಯಲ್ಲಿ ಪ್ರತಿಭಟನೆ ಬೇರೆ ಒಕ್ಕೂಟ ಸಂಘಟನೆ ಮಾಡ್ತಾ ಇದ್ದಾರೆ. ಎಲ್ಲ ಸಂಘಟನೆಯವ್ರಿಗೂ ಈಗಾಗಲೇ ಪ್ರೋತ್ಸಾಹ ಮತ್ತು ಸಹಕಾರ, ನಾವು ಸಹ ಬಲ ಅವ್ರ ಬೆಂಬಲ ಸಹ ನೀವು ಮೂರು ದಿನ ಹೋಗಿ ಕೊಟ್ಟಿದ್ದೀರಿ.
ಅವರು ಅಲ್ಲಿ ಕೊಟ್ಟಿರುವಂತ ಒಂದು ಏನು ನಮಗೆ ಪರ್ಮಿಷನ್ ನೀವ್ಯಾಕೆ ಕೊಡಕ್ ಬಿಡ್ತಿಲ್ಲ, ನೀವ್ಯಾಕೆ ಇಡಕ್ ಬಿಡ್ತಿಲ್ಲ? ಆ ಸ್ಕೂಲ್ ಹಾಳು ಬಿದ್ದಿರೋಂಥ ಸ್ಕೂಲು ಅದನ್ನ ಯಾರೋ ಒಬ್ಬ ಒಂದು ವ್ಯಕ್ತಿ
ಏನಂತಾರೆ ಇವಾಗ ಪರ್ಮಿಷನ್ ಕೇಳಿದ್ದಕ್ಕೆ ಅವರ ಉತ್ತರ ಏನು?
ಅವ್ರ ಉತ್ತರ ಸರ ಇಲ್ಲ, ಇಲ್ಲಿ ನನಗೆ ಅದು ಕೊಡೋದಕ್ಕೆ ಬರೋದಿಲ್ಲ, ನಾನು ಮುಂದಿನ ಅಧಿಕಾರಿಗಳ ಹತ್ರ ಮಾತಾಡಿ ತಿಳಿಸಿ ಹೇಳ್ತೀನಿ ಅಂತ ಹೇಳಿದ್ರು.
ಹ್ಮ್.
ತಿಳಿಸಿ ಹೇಳ್ತೀನಿ ಅಂತ ಹೇಳಿದ್ರು.
ಇಲ್ಲ, ನಮ್ಮ ಮುಂದಕ್ಕೆ ಕೊಡ್ತೀನಿ ಅಂತ ಹೇಳ್ತಾರೆ.
ಅವನೊಬ್ಬ ಅಲ್ಲ, ಅವನು ಅವನು ಬಂದು ಆ, ಅಂದ್ರೆ ರೌಡಿ ಲಿಸ್ಟ್ ಅವನು. ಅವನು ಬಂದು ನಮ್ಗೆ ನೀವು ಯಾವುದೋ ಊರಿಂದ ಬಂದು ಇಟ್ಬಿಟ್ಟಿದ್ದೀರಾ ಅಂದ್ರೆ, ನಾವೇನ್ ಬೇರೆ ಹೊರದೇಶದಿಂದ ಬರ್ಲಿಲ್ಲ ಸರ್. ನಾವು ನಾವು ಆನೇಕಲ್ ತಾಲೂಕಲ್ಲಿ ಹುಟ್ಟಿರ್ಬೋದು, ಅದು ಇಡೀ ರಾಜ್ಯದಲ್ಲಿ ನಾವು ಹೋರಾಟ ಮಾಡ್ಬೋದು. ಅದು ನಮ್ಗೆ ಕೊಟ್ಟಿರೋಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್.